Hi friends, good morning friends. ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ 5:30, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೇಗ ಬೇಗ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು, ಇವತ್ತು ದಸರಾ ಹಬ್ಬ, ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ತುಂಬ ಪಾತ್ರೆಗಳೆಲ್ಲ ಇದ್ದಾವೆ, ವಾಶ್ ಮಾಡಿಬಿಟ್ಟು ಸಿಗ್ತೀನಿ.
ಫ್ರೆಂಡ್ಸ್, ನಾನಿವಾಗ ಮೊದಲು ಪಾತ್ರೆ ತೊಳೆಯೋಣ ಅಂತ ಬಂದೆ. ಹೊರಗಡೆ ಹೋದರೆ ಕತ್ಲಿತ್ತು, ಹಾಗಾಗಿ ಆಮೇಲೆ ಹೊರಗಡೆ ಕಸ ಗುಡಿಸೋಣ, ಮೊದಲು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಬಿಡೋಣ ಅಂತ ಪಾತ್ರೆ ತೊಳೆಯೋಕೆ ಬಂದಿದ್ದೀನಿ. ಒಂದೊಂದು ದಿನ ರಾತ್ರಿನೇ ವಾಶ್ ಮಾಡಿರ್ತೀನಿ, ಒಂದೊಂದು ದಿನ ಬೆಳಗ್ಗೆ ತೊಳಿತೀನಿ. ನಂಗೆ ಹೆಂಗಾಗುತ್ತೆ ಹಂಗೆ ಮಾಡ್ತೀನಿ. ನಿನ್ನೆ ರಾತ್ರಿ ತೊಳೆಯೋಣ ಅಂದ್ಕೊಂಡೆ, ಆಗಲಿಲ್ಲ. ಅದಕ್ಕೋಸ್ಕರ ಇವಾಗ ಬೆಳಗ್ಗೆ ಬೇಗ ಎದ್ಬಿಟ್ಟು ಪಾತ್ರೆ ಎಲ್ಲ ಫಸ್ಟ್ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ಬೇಗ ಬೇಗ ಕೆಲಸಗಳನ್ನು ಮಾಡ್ಕೋಬೋದು ಅಂತ. ಇವತ್ತು ಆಯುಧ ಪೂಜೆ ಬೇರೆ, ತುಂಬಾ ಕೆಲಸ ಇರುತ್ತೆ. ಹಾಗಾಗಿ ಮೊದಲು ಪಾತ್ರೆನೇ ತೊಳೆದ್ಬಿಟ್ಟು ಆಮೇಲೆ ಹೊರಗಡೆ ಹೋಗಿ ಕಸ ಗುಡಿಸ್ಬಿಟ್ಟು ರಂಗೋಲಿ ಹಾಕೋಣ ಅಂತ. ಅಷ್ಟು ಪಾತ್ರೆ ಎಲ್ಲ ತೊಳೆದಾಯ್ತು ಫ್ರೆಂಡ್ಸ್. ಇವಾಗ ಎಲ್ಲ ಜೋಡಿಸ್ಕೊಳ್ತಿದ್ದೀನಿ. ಫ್ರೆಂಡ್ಸ್, ಹಾಗೆ ಹೊಸಬ್ರು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ದಿನ ಆಗಿತ್ತು ಡೈಲಿ ವ್ಲಾಗ್ ಮಾಡಿ, ಅದಕ್ಕೋಸ್ಕರ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ದಸರಾ ಹಬ್ಬ ಕೂಡ. ಎಲ್ಲ ಪಾತ್ರೆ ವಾಶ್ ಮಾಡಾಯಿತು, ಶೆಲ್ಫ್ನೆಲ್ಲ ಒರೆಸ್ಕೊಳ್ತಿದ್ದೀನಿ. ಫ್ರೆಂಡ್ಸ್, ನಾನು ಪಾತ್ರೆ ತೊಳಿಬೇಕಾದ್ರೆ 5:30ಗೆ ಕತ್ಲಿತ್ತು, ಇವಾಗಲೇ 6:30 ಆಗಿದೆ, ಬೆಳಕಾಗಿದೆ ನೋಡಿ. ಕಿಟಕೀಲಿ ಕತ್ಲು ಕಾಣ್ತಿತ್ತು, ಇವಾಗ ಫುಲ್ ಬೆಳಕಾಗಿದೆ. ಇವಾಗ ನಾನು ಗ್ಯಾಸ್ನೆಲ್ಲ ಒರೆಸ್ಕೊಂಡ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚುತ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಹೊರಗಡೆ ಕಸ ಗುಡಿಸ್ಬಿಟ್ಟು ರಂಗೋಲಿ ಹಾಕೋಣ ಅಂತ ಬಂದೆ. ಇನ್ನು ಒಳಗಡೆ ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ತುಂಬ ಕೆಲಸ ಇದೆ ಫ್ರೆಂಡ್ಸ್ ಇವತ್ತು. ಸ್ವಲ್ಪ ಕ್ಲಿಪ್ಸ್ಗಳನ್ನು ಹಾಕಿದ್ದೀನಿ. ಫುಲ್ ಫುಲ್ ಹಾಕಿದರೆ ಒಂದು ಫುಲ್ಲು ಲೆಂತಿ ಆಗಿಬಿಡುತ್ತೆ ವೀಡಿಯೋ ಅಂತ ಎಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ಅಷ್ಟೇ ಹಾಕಿದ್ದೀನಿ. ಇವಾಗ ಕಸ ಎಲ್ಲ ಗುಡಿಸ್ಬಿಟ್ಟು ಬಾಗಿಲಿಗೆ ನೀರು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಬಾಗಿಲಿಗೆ ನೀರು ಹಾಕ್ಬಿಟ್ಟು ಒಳಗಡೆ ಕಸ ಗುಡಿಸೋಣ ಅಂತ ಬಂದೆ. ಒಳಗಡೆ ಕಸ ಗುಡಿಸ್ಬಿಟ್ಟು ನೆಲ ಒರೆಸ್ಬಿಟ್ಟು ಆಮೇಲೆ ಹೊರಗಡೆ ರಂಗೋಲಿ ಹಾಕೋಣ ಅಂತ ಇವಾಗ ನೆಲ ಒರೆಸ್ಕೊಳ್ತಿದ್ದೀನಿ.
ಫ್ರೆಂಡ್ಸ್, ಇವಾಗ ನೆಲ ಕೂಡ ಎಲ್ಲ ಒರೆಸಾಯಿತು. ಹೊರಗಡೆ ರಂಗೋಲಿ ಕೂಡ ಹಾಕಿ ಬಂದೆ. ಪುಟ್ಟದಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ಇವಾಗೆಲ್ಲ ಕೆಲಸ ಮುಗೀತು.
ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕಸ ಗುಡಿಸಿ ನೆಲ ಒರೆಸಿ ಕೂಡ ಆಯಿತು. ಇವಾಗ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಬಟ್ಟೆ ಕೂಡ ವಾಷಿಂಗ್ ಮಿಷಿನಲ್ಲಿ ಹಾಕಿದ್ದೀನಿ. ಹೂವು ಎಲ್ಲ ರೆಡಿ ಇದೆ. ಇವಾಗ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡಬೇಕು. ಇವಾಗ ಸ್ನಾನ ಆಯಿತು, ಆಲ್ರೆಡಿ 8:30 ಆಗಿದೆ. ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಬೇಕು. ಪೂಜೆ ಆದಮೇಲೆ ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ಇದು ಚೆಂಡು ಹೂವು ರಾತ್ರಿ ತಂದು ಪೋಣಿಸಿಟ್ಟಿದ್ದಾರೆ. ಬಿಡಿ ಹೂ ಬರುತ್ತಲ್ಲ ಚೆಂಡು ಹೂವು, ಅದನ್ನು ಕೆಜಿ ಗಟ್ಟಲೆ ಏನೋ ತಂದ್ಬಿಟ್ಟು ಪೋಣಿಸಿ ಒಂದು 7-8 ಹಾರ ಏನೋ ಮಾಡಿದ್ದಾರೆ. ಫ್ರೆಂಡ್ಸ್, ನಾನು ದೇವ್ರ ಮನೆ ಫುಲ್ಲು ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಮೊದಲು ಅಲ್ಲಿ ಹೊರಗಡೆ ಕಾರ್ಗೆ ಬೈಕ್ಗೆ ಎಲ್ಲ ಹೊರಗಡೆ ಪೂಜೆ ಮಾಡ್ತಿದ್ದಾರೆ. ನಾನಿವಾಗ ಮೊದಲು ಒಳಗಡೆ ಎಲ್ಲ ವಾಶ್ ಮಾಡಿಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತಿದ್ದೀನಿ. ಹಾಗೆ fridge, washing machine, TV ಎಲ್ಲದಕ್ಕೂ ಕೂಡ ಪೂಜೆ ಮಾಡಿದೆ. ಅದನ್ನೆಲ್ಲ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಮುಗೀತು. ಇವಾಗ ಹೊರಗಡೆ ಎಲ್ಲ ಪೂಜೆ ಮಾಡ್ತಿದ್ದಾರೆ. ನಾನು ಕೂಡ ಹೋಗಿ ಪೂಜೆ ಮಾಡಬೇಕು. ಬೈಕಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಕಾರ್ ಕೂಡ ರೆಡಿಯಾಗಿದೆ. ಕಾರಿಗೆ ಕೂಡ ಪೂಜೆ ಮಾಡಬೇಕು. ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಪೂಜೆ ಎಲ್ಲ ಆಗಿ ಸ್ವಲ್ಪ ಹೊತ್ತಾದಮೇಲೆ ಜೋರಾಗಿ ಮಳೆ ಬಂತು. ಪುಣ್ಯಕ್ಕೆ ನಾವು ಪೂಜೆ ಎಲ್ಲ ಮಾಡಬೇಕಾದ್ರೆ ಏನು ಮಳೆ ಬರಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಚೆನ್ನಾಗಿ ಮಳೆ ಬಂತು. ಇವಾಗ ಸ್ಕೂಟಿಗೆ ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಪೂಜೆ ಎಲ್ಲ ಆದಮೇಲೆ ಪ್ರತಿ ವರ್ಷ ಕೂಡ ದೃಷ್ಟಿ ತೆಗಿತೀನಿ. ಹಾಗೆ ಇಲ್ಲಿ ಬೈಕಿಗೆ ಸಾರಿ ಫ್ರೆಂಡ್ಸ್, ಸ್ಕೂಟಿಗೆ ದೃಷ್ಟಿ ತೆಗಿತಾ ಇದ್ದೆ. ಅದಾದಮೇಲೆ ಕಾರಿಗೆ ಕೂಡ ದೃಷ್ಟಿ ತೆಗಿತಾ ಇದ್ದೀನಿ.
ಎಷ್ಟು ಪೂಜೆ ಎಲ್ಲ ಮುಗೀತು. ಮನೆ ಪೂಜೆ ಕೂಡ ಆಯಿತು, ಕಾರು ಬೈಕು ಕೂಡ ಪೂಜೆ ಆಯಿತು. ಇವಾಗ ಸ್ವಲ್ಪ ಅನ್ನ ಮಾಡಿಬಿಟ್ಟು ಪಾಯಸ ಮಾಡಿಬಿಟ್ಟು ಮೊಸರನ್ನ ಎಡೆ ಮಾಡಿ ಪಾಯಸ ಎಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮೊದಲು ಟೀ ಕುಡಿಬೇಕು ಫ್ರೆಂಡ್ಸ್. ಟೀಗೆ ಇಟ್ಟಿದ್ದೀನಿ, ಅನ್ನಕ್ಕೆ ಇಟ್ಟಿದ್ದೀನಿ, ಪಾಯಸ ಮಾಡಿಕೊಂಡು. ಫ್ರೆಂಡ್ಸ್, ಆಗಲೇ 10:30 ಆಗಿದೆ, ಇನ್ನೂ ಟೀ ಕುಡ್ದಿಲ್ಲ, ಟೀ ಕುಡಿಬೇಕು. ಹಾಗೆ ಅನ್ನಕ್ಕೆ ಇಟ್ಟಿದ್ದೀನಿ. ದೇವ್ರಿಗೆ ಸ್ವಲ್ಪ ಮೊಸರನ್ನ ಪಾಯಸ ಮಾಡಿ ಎಡೆ ಮಾಡಿಬಿಟ್ಟು ಚಿತ್ರಾನ್ನ ಮಾಡಿಕೊಂಡು ತಿನ್ನಬೇಕು. ನೋಡಿ, ಪೂಜೆ ಎಲ್ಲ ಮುಗಿದಿದೆ. ಒಂದು ಕಡೆ ಟೀಗೆ ಇಟ್ಟಿದ್ದೀನಿ, ಹಾಗೆ ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ.
ಫ್ರೆಂಡ್ಸ್, ಬೆಳಗ್ಗೆ ಟೈಮ್ ಆಗಿಬಿಟ್ಟಿತ್ತು ಅಂತ ಮೊದಲು ಪೂಜೆನೆಲ್ಲ ಮುಗಿಸ್ಬಿಟ್ಟೆ. ಇವಾಗ ಮೊಸರನ್ನ ಮತ್ತು ಪಾಯಸ ಮಾಡಿ ಎಡೆ ಮಾಡಿದ್ದೀನಿ. ಬೆಳಗ್ಗೆನೇ ಮಾಡಿಡೋಣ ಅಂದ್ಕೊಂಡೆ, ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಮೊದಲು ಪೂಜೆ, ಬೈಕು, ಕಾರು ಎಲ್ಲ ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ನಾನು ಮತ್ತೆ ಸ್ವಲ್ಪ ಪಾಯಸ ಮೊಸರನ್ನ ಮಾಡಿ ಎಡೆ ಮಾಡಿದ್ದೀನಿ.
ಫ್ರೆಂಡ್ಸ್, ಇಲ್ಲಿ ಚಿತ್ರಾನ್ನ ಗೊಜ್ಜು ಕೂಡ ಕಲಸಿಟ್ಟಿದ್ದೀನಿ. ಹಾಗೆ ಪಾಯಸ ಕೂಡ ರೆಡಿಯಾಗಿದೆ. ಅನ್ನ ಕಲಸಿ. ಫ್ರೆಂಡ್ಸ್, ಇವಾಗ ಪೂಜೆ ಕೂಡ ಮುಗೀತು. ಹಾಗೆ ಪಾಯಸ ಮೊಸರನ್ನ ಕೂಡ ಎಡೆ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿನ್ನೆ ನಾನು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ.
Hi friends, good morning. Friends, ನಾನು ನನ್ನ ವ್ಲಾಗ್ನ ನೆಕ್ಸ್ಟ್ ಡೇ ಬೆಳಗ್ಗೆ ಗುರುವಾರ ವಿಜಯದಶಮಿ ದಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಆಯ್ತು ಪೂಜೆ ಇತ್ತಲ್ಲ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮಧ್ಯಾಹ್ನ ಮಲ್ಕೊಂಡ್ಬಿಟ್ಟಿದ್ದೆ. ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಈಗ ಆಲ್ರೆಡಿ ಟೈಮ್ ಆಗಿದೆ 6:45. ಕಸ ಗುಡಿಸ್ಬಿಟ್ಟು, ನೆಲ ಒರೆಸ್ಬಿಟ್ಟು, ಪಾತ್ರೆ ತೊಳೆದ್ಬಿಟ್ಟು ಸ್ನಾನ ಮಾಡಿ ಬಂದಿದ್ದೀನಿ. ಇವಾಗ ಪೂಜೆ ಮಾಡಬೇಕು. ಪೂಜೆ ನಿನ್ನೆ ಎಲ್ಲ ತೊಳೆದಿದ್ದೀನಿ, ಹಾಗೆ ದೀಪ ಹಚ್ಚಿದ್ದೀನಿ. ರಾಯರ ಫೋಟೋ ಮಾತ್ರ ಒರೆಸ್ಕೊಂಡು ಪೂಜೆ ಮಾಡಬೇಕು.
ದೇವ್ರ ಮನೆಯಲ್ಲೂ ಕೂಡ ಎರಡು ಫೋಟೋ ಇತ್ತು ಫ್ರೆಂಡ್ಸ್. ಅದು ಸ್ವಲ್ಪ ಮುಕ್ಕಾಗಿತ್ತು. ಮುಕ್ಕಾಗಿದ್ದು ಇಟ್ಕೋಬಾರ್ದಂತ ಹೊಸ ಫೋಟೋ ತರಬೇಕು. ಇಲ್ಲಿ ಹಾಲಲ್ಲಿ ಇಟ್ಟಿದ್ದೀನಲ್ವ, ಹಾಗಾಗಿ ಅಲ್ಲೇ ಪೂಜೆ ಮಾಡ್ತಾಯಿದ್ದೀನಿ ಇವಾಗ ಸದ್ಯಕ್ಕೆ. ಇವತ್ತು ಗುರುವಾರ ಅಲ್ವಾ, ರಾಯರ ಪೂಜೆ ಕೂಡ ಆಯಿತು.
ಫ್ರೆಂಡ್ಸ್, ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.